ಈ ಹಾವು ಏಣಿ ಆಟದಲ್ಲಿ ಹಾವು ಉಸಿರಾಡುತ್ತೆ, ಆದ್ರೆ ಏಣಿ ನಿರ್ಜೀವ. ಪ್ರಪೋಹಂ ಪಾಪ ಕನ್ಮೇಕಂ ಪಾಪ ಸಂಪಾದ ಕ್ಷಮತೆ ಪಾಪ ಪರಿಹಾರೋ ರಕ್ತ ಪ್ರೋಕ್ಷಣಂ ಅವಶ್ಯಂ. ನಾನು ಬಂದಿರೋದೇ ಕಾಣದೇ ಇರೋರು ಕಾಣಲಿ, ಕಾಣೋರ್ಗೆ ಕಾಣಿಸದೇ ಇರಲಿ ಅಂತ.
I've been lonely.
Hmm hmm twenty five,
Uh, mm, uh, uh, mm,
twenty nine, thirty.
uh, uh, Rohan,
Oh Riya, ಹಾಂ, Come come.
can I come? ಏನ್ ವರ್ಕೌಟ್ ಜೋರಾಗಿ ನಡೀತಾ ಇದೆ?
<laughs> ಹ್ಞೂ, ಬಾ ಬಾ ಬಾ.
<laughs> ಹ್ಮ್
ಹ್ಞೂ, <laughs> ಕಮ್ ಸಿಟ್. <laughs> ಹೇ ಮುರಾರಿ, ಎರಡು ಕಾಫಿ ತಗೊಂಬಾ.
ಹ್ಮ್
ಹ್ಞೂ, ಡ್ಯೂಟಿ.
ಇನ್ನೂ ರಿಪೋರ್ಟ್ ಮಾಡಿಲ್ಲ.
ಹ್ಞೂ,
ನ್ಯಾಷನಲ್ ಪೊಲೀಸ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಇತ್ತು, so practising.
Oh nice. ಹ್ಞೂ
Rohan, can I ask you one thing? ಅಕ್ಕ ಟ್ವೆಂಟಿ ಫೋರ್ ಅವರ್ಸ್ ಬ್ಯುಸಿ ಇರ್ತಾಳೆ, ನೀನೊಬ್ಬನೇ ಮನೇಲಿ ಇರೋದಕ್ಕೆ ಬೋರ್ ಆಗಲ್ವಾ?
ಹ್ಞೂ, What you mean?
ಅದೇ ಮನೆ, ಟಿವಿ, ಗಡಿಯಾರ, ಏಕಾಂಗಿಯಾಗಿ ಹೇಗಿರ್ತೀಯ?
ನನ್ನ ಮನಸ್ಸಲ್ಲಿ ಯಾವಾಗಲೂ ನನ್ನ ದೇವತೆ ನಿಮ್ಮ ಅಕ್ಕ ಇರುವಾಗ ಹೇಗೆ ತಾನೇ ನಾನು ಒಂಟಿಯಾಗಿರೋದಕ್ಕೆ ಸಾಧ್ಯ?
ಹ್ಮ್ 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 ಹ್ಮ್
<laughs> ಮನ್ಸಲ್ಲೇ ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ.
ಓ ರಿಯಲಿ ಗ್ರೇಟ್.
ಹ್ಮ್.
ನೀವಿಬ್ರೇನೋ ಸೆಟ್ಲಾಗಿ ಹೋದ್ರಿ, ಆದ್ರೆ ನಿಮ್ ಕಣ್ಮುಂದೆನೆ ವಯಸ್ಸಿಗೆ ಬಂದಿರೋ ಒಂದ್ ಜೀವ ಇದೆ, ಅದಕ್ ಮದ್ವೆ ಮಾಡಿಸ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ.
ಓ ಹೋ, ಇದಾ ಮ್ಯಾಟ್ರು.
ಹ್ಮ್
ಹುಡ್ಗನ್ನ ನಾವೇ ಹುಡ್ಕೋದು ಇಲ್ಲ ನೀನೇ ನೋಡ್ಕೋತೀಯೋ?
ಅಕ್ಕ. ಹ್ಮ್
ಹಾ?
ಆ ಆ
ಏ ಕಳ್ಳಿ, ನಾನು ನಿಮ್ಮಕ್ಕ. ಯಾವಾಗ ನೀನ್ ಅಪ್ಪನ್ಗೆ ಮಗನ್ ಪರಿಚಯ ಮಾಡ್ಕೊಟ್ಟೋ ಅವತ್ತೇ ನಿನ್ ಹಾರ್ಟ್ ಸೇಲ್ ಆಗಿದೆ ಅಂತ ಗೊತ್ತಾಯ್ತು. ಕಮಿಷನರ್ ಹತ್ರ ಎಲ್ಲ ಮಾತಾಡಿ ಮದ್ವೆ ಫಿಕ್ಸ್ ಮಾಡಿದ್ದಾಯ್ತು. ಇನ್ನೇನಿದ್ರು ವಾಲ್ಗ ಓದೋದಷ್ಟೇ.
ಅಕ್ಕ, ಲವ್ you so much.
Anjali, ಏ Anjali, you come out with slut, filthy whore, ಬಾರ ಆಚೆ. ನಿನ್ನ ಕಣ್ ಬಿಟ್ಟೆ ನನ್ ಕೋರಿ ಮೇಲೂ ಸೆಕ್ಸ್ ಮಾಡ್ತೀಯ ಸೂಳೆ ಮುಂಡೆ.
ಕೂತ್ಕೊಳ್ಳಿ.
ಏ ಪವನ್, ಏನಾಯ್ತು ನಿನ್ಗೆ? ಯಾಕೆ ಹೀಗೆ ಕೂಗಾಡ್ತಿದ್ಯಾ?
ನಿನ್ನಮ್ಮನ್ ಹುಡುಗರ ಆಟೋ ಅಂದ್ರೆ ಫುಟ್ಬಾಲ್ ಅನ್ಕೊಂಡಿದ್ಯೇನೆ ಮಿತ್ರಿ.
ಏಯ್ ಬ್ಲಡಿ ಲೋಫರ್, ನನ್ಗೂ ಮಾತಾಡಕ್ ಬರತ್ತೆ.
ಏ ಅಂಜಲಿ,
Mind your filthy tongue.
ಇನ್ನು ಅದೆಷ್ಟ್ ಜನ ಅಮಾಯಕರ ಲೈಫಲ್ಲಿ ಆಟ ಆಡಿ ನಕ್ಕನ್ ಏನು ಗೊತ್ತಿಲ್ದಿರೋ ತರ ಡ್ರಾಮಾ ಮಾಡ್ತೀನಿ ಐಫೈ ಟಗರ್ ಮುಂಡೆ.
You bastard! I am warning you, don't ever call me again by that name.
ನಿನ್ನಂತ ಮೂರು ಬಿಟ್ಟಳಗೋಸ್ಕರ ನನ್ನ ಹೆಂಡತಿಗೆ ಡೈವರ್ಸ್ ಕೊಟ್ನಲ್ಲಿ. ನೀನ್ ಯಾವಾಗ ಮದ್ವೆ ಬೇಡ ಬೇಡ ಅಂತಿದ್ದೋ ಅವಾಗ್ಲೇ ಅರ್ಥ ಮಾಡ್ಕೋಬೇಕಿತ್ತು ನೀನೆಂತ ದೊಡ್ಡ ವೇಶ್ಯೆ ಅಂತ.
You filthy dog, ನನ್ನ ಇಮೇಜ್ನೆಲ್ಲ ಹಾಳ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಲೈಫಲ್ಲಿ ಕಷ್ಟಪಟ್ಟು ಈ ಲೆವೆಲ್ಗೆ ಬಂದಿದ್ದೀನಿ. ನನ್ಗೆಲ್ಲಾ ಮಿನಿಸ್ಟರ್ಗಳ ಕಾಂಟ್ಯಾಕ್ಟ್ ಇದೆ. ಇನ್ನೊಂದ್ ಮಾತಾಡಿದ್ರೆ ಮಗ್ನೆ ಇಲ್ಲೇ ಗುಂಡಿ ತೋಡ್ಸಿ ಹೂತಾಕ್ಸ್ಬಿಡ್ತೀನಿ.
ನಿನ್ನ ಅಕ್ಕನ್ ಅದೇನ್ ಮಾಡ್ತೀಯ ಮಾಡೆ ಮುಂಡೆ, ನಾನು ನೋಡ್ತೀನಿ.
ಏಯ್ ಲೋಫರ್, ಏಯ್ security, useless bouncers, where the hell are you guys?
ಕರಿಯೇ ಕರಿಯೇ.
Bastard, ಕಟ್ಕೊಂಡವಳನ್ನ ಬಿಟ್ಟು ಬೀದಿ ನಾಯಿ ತರ ನನ್ ಹಿಂದೆ ಬಿದ್ದು ಸಾಯ್ತಿದ್ದವ್ ನೀನು ನನ್ಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಕ್ ಬರ್ತೀಯಾ? ಬೋಳಿ ಮಗ್ನೆ.
ಬಿಡು.
I'll kill you.
ಮನೆಯಲ್ಲಿ ಬಾರೆ ಬಾರೆ, ಅದೇನ್ ಮಾಡ್ತೀನಿ ನೋಡ್ತೀನಿ ಬಾರೆ ಲೇ.
I'll, I'll kill you, bastard.
ಮುಟ್ಟೆ ಮುಟ್ಟೆ ನೋಡೋಣ ಬಾರೆ.
I'll kill you.
ನಿನ್ನ ಚಿಲ್ಲ.
I'm sorry, guys. I'm sorry, Rekha.
Anjali.
I am sorry Divya, I am very sorry. ತಪ್ಪು ಮಾಡ್ಬಿಟ್ಟೆ ದಿವ್ಯಾ, ನಿನಗ್ ಮೋಸ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. Sorry Divya, I am very sorry.
ಓ ರಿಯಾ, welcome. ದಾರಿ ತಪ್ಪ ಬಂದಿರೋ ಹಾಗೆ ಕಾಣ್ತಿದೆ.
ದಾರಿ ತಪ್ಪಿದ್ರೆ ದಾರಿ ಸಿಗತ್ತೆ, ತಪ್ಪು ದಾರಿಲಿ ಹೋದವ್ರಿಗೆ ದಾರಿ ಸಿಗೋದೇ ಇಲ್ಲ. You are under arrest.
What, joke ಮಾಡ್ತಿದ್ಯಾ?
<laughs> Joke ಮಾಡೋದಕ್ಕೆ ನಾನೇನ್ ನಿನ್ ಥರ ಜೋಕರ್ ಎಂಟರ್ಟೈನ್ಮೆಂಟ್ ಕಂಪ್ನಿ ನಡೆಸ್ತಾ ಇದ್ದೀನ? ಬಹಳ ದಿನದಿಂದ ನಿನ್ಮೇಲೆ ಅನುಮಾನ ಇತ್ತು, ಆದ್ರೆ ಇವತ್ ನಿನ್ನಾಟ ಮುಗೀತು.
ಏಯ್,
ಪೇಪರಲ್ಲಿ ರಾಜಶೇಖರ್ ಕೊಲೆ ಆಗಿದ್ದ ಆರ್ಟಿಕಲ್ ನಾನ್ ಹಾಕ್ಸಿದಲ್ಲ, ಆದ್ರೆ ನೀನೇ ಕೊಲೆಗಾತಿ ಅಂತ ನಿನ್ ವಿಸಿಟಿಂಗ್ ಕಾರ್ಡ್ ಸಿಕ್ಕಾಗ್ಲೇ ನಂಗೆ ಡೌಟ್ ಶುರುವಾಯ್ತು. ಆದ್ರೆ ನೀನೇ ಕೊಲೆಗಾರ್ತಿ ಅಂತ ನಿನ್ನೆ ನಡೆದಿದ್ದ ಪಾರ್ಟಿಲಿ ಎಲ್ರ ಮುಂದೆ ಕನ್ಫರ್ಮ್ ಆಯ್ತು.
What rubbish! Rajashekhar ಕೊಲೆಯ ಟೈಮಲ್ಲಿ ನನ್ ಪಬ್ಬಲ್ಲಿದ್ದೆ.
ಹ್ಮ್ ಹ್ಮ್
ನನ್ ಪಬ್ಬಲ್ಲಿರೋ ಎವಿಡೆನ್ಸ್ ನನ್ನ ಹತ್ರ ಇದೆ, ನೋಡ್ತೀಯಾ?
ಓ <laughs>
ಸಿ.
ಹ್ಮ್ nice selfie. ಒಬ್ಬ ಅಮಾಯಕನ್ನ ಪ್ರೀತಿಸಿ ಮದ್ವೆ ಆಗ್ತೀನಿ ಅಂತ ಮೋಸ ಮಾಡಿ ಕ್ರೂರವಾಗಿ ಕೊಲೆ ಮಾಡಿದ್ಯಲ್ಲ, ನೀನು ಒಂದ್ ಹೆಣ್ಣ. ಥೂ
ಏಯ್, ಏನ್ ಹೇಳ್ತಾ ಇದ್ಯಾ?
ಥೂ, ನಿನ್ ಜನ್ಮಕ್ಕಿಷ್ಟು.
ಅವ್ನ್ ಯಾರೋ ಥರ್ಡ್ ಕ್ಲಾಸ್ಗೆ ಅಲ್ಲಿ ಕಿಲ್ಲು ಅಂತ ಹೇಳಿದ ತಕ್ಷಣ ನಾನೇ ಕೊಲೆ ಮಾಡಿರೋದು ಅನ್ಕೊಂಡ್ಬಿಡ್ತೀಯಾ?
ನೀನೇನೇ ಹೇಳೋದಿದ್ರು ಕೋರ್ಟಲ್ ಬಂದ್ ಹೇಳು.
Hey, don't threaten me. ನನ್ ಕಾಂಟ್ಯಾಕ್ಟ್ಸ್ ಇನ್ನೂ ನಿನಗೆ ಗೊತ್ತಿಲ್ಲ. ರೇಖಾ ತಂಗಿ ಅಂತ ಸುಮ್ಮನಿದ್ದೀನಿ. Do you have a warrant?
<laughs> Who said that D C P needs a warrant to arrest jokers like you?
ಏಯ್,
ಏಯ್, ಎಷ್ಟೇ ಮಾತಾಡ್ತೀಯ? ಬಾರೆ ಬಾ, ಎದ್ದು ಬಾರೆ. ಕೆಂಪರಾಜ್, ಎಳ್ಕೊಳ್ಳಿ ಅವಳನ್ನ.
ಸಾರ್ ಹೇಳ್ತಾರೆ ಕೇಳಿಸ್ತಾ ಇಲ್ವಾ ನೀನು?
ಬಿಡಿ ನನ್ನ.
ಬಾಮ್ಮ.
This is not right Riya.
ಆ ರೀತಿ ವಾರಂಟ್ ಇಲ್ಲದೆ ಅರೆಸ್ಟ್ ಮಾಡೋಕ್ಕಾಗಲ್ಲ.
Hmm.
ಒಳಗೆ ಮಾತಾಡೋಣ.
ಆಯ್ತು ಮೇಡಮ್.
ಅಕ್ಕ,
ಅಂಜಲಿನ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಹೋಗಿ ಬಂದಿದ್ವಿ.
ಅಕ್ಕ, ನೀವು ಅವಳು ನಂಬ್ತೀರಾ? ನಿಮ್ಗವಳ ಬಗ್ಗೆ ಗೊತ್ತಿಲ್ಲ, ದಯವಿಟ್ಟು ದುಡುಕ್ಬೇಡಿ.
ಒಂದ್ ಸಣ್ಣ ವಿಸಿಟಿಂಗ್ ಕಾರ್ಡ್ ಸಿಕ್ಕಿದ್ ಕೂಡ್ಲೆ ಕಾಮನ್ ಸೆನ್ಸ್ ಇಲ್ದೆ ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಹಾಕಿದ್ಯಲ್ಲ ನೀನ್.
ವಿಸಿಟಿಂಗ್ ಕಾರ್ಡ್ ಅಲ್ಲಕ್ಕ.
ನೀನ್ ಅದ್ ಹೇಗೆ I P S pass ಮಾಡಿದ್ಯೋ?
First of all ಅಷ್ಟು ಮೃದುವಾಗಿರೋ ಹುಡುಗಿ ಬಲಿಷ್ಠವಾಗಿರೋ ಗಂಡಸನ್ನ ಘೋರವಾಗಿ ಕೊಲೆ ಮಾಡಕ್ ಸಾಧ್ಯನಾ?
ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಅವಳನ್ನ. ಜಿರ್ಲೆ ನೋಡಿದ್ರೆ ಹೆದರ್ಕೊಳ್ಳೋ ಅಂತ ಹುಡುಗಿ. ಹೋಗಿ ಹೋಗಿ ಅವಳು. ಛೇ, ನೋಡು, ನಾನ್ ನಿಮ್ಮ ಅಕ್ಕನಾಗ್ ಬಂದಿಲ್ಲ, ಲೀಗಲ್ ಆಗಿ ನನ್ನ ಫ್ರೆಂಡನ್ನ ಬಿಡಿಸ್ಕೊಂಡು ಹೋಗಕ್ ಬಂದಿದ್ದೀನಿ. I want a bail ಅಷ್ಟೇ.
ಅಕ್ಕ, ದಯವಿಟ್ಟು ನನ್ನ ಮಾತು ಕೇಳಿ. ನೀವು ಕಮಿಷನರ್ ಸರ್ ಥರ ಯಾಮಾರ್ತಾ ಇದ್ದೀರಾ. ನನ್ ಪಾಯಿಂಟ್ ಪ್ರೂವ್ ಮಾಡೋದಕ್ಕೆ ಒಂದ್ ಚಾನ್ಸ್ ಕೊಡಿ.
Hello, excuse me, bail ready ಇದೆ. ರೀಸನ್ ಹೇಳಿದೆ ರಿಲೀಸ್ ಮಾಡಿ ಪ್ಲೀಸ್.
ಅಕ್ಕ.
ಹ್ಮ್
ಹ್ಮ್
ಹ್ಞೂ
ಅಂಜಲಿ,
ನಡಿ, ಸೈನ್ ಮಾಡಬೇಕು ನೋಡಮ್ಮ ಅಲ್ಲಿ.
This is not fair Riya. ನನ್ ಪರಿಶ್ರಮದ ಮೆಟ್ಲುಗಳಿಂದ ಉಳಿಸ್ಕೊಂಡ್ ಬಂದ ಇಮೇಜ್ಗೆಲ್ಲ ಮಸಿ ಬಳ್ದಿದ್ಯಾ. ನಾನು ಕಷ್ಟಗಳಿಗೆ ಬಲಿಪಶು ಆಗೋಳಲ್ಲ, ಬಲಶಾಲಿ ಆಗೋಳು. Bloody, you have not seen the end of this.
ಅವಳತ್ರ ಏನ್ ಮಾತು? ಬಾ ಅಂಜಲಿ, ಬಾ.
ಶಿಟ್.
ಹ್ಮ್ ಹ್ಮ್ happy anniversary.
ಹಾಂ,
Hmm
wish you the same dear. <laughs> ಏನು special?
hmm shopping
Yes, I am ready. <laughs> Come, let's go.
all right. ಅಯ್ಯೋ, ನನ್ನ ಮೊಬೈಲ್ ಮರ್ತ್ಬಿಟ್ಟೆ. ಒಂದೇ ನಿಮಿಷ ತಗೊಂಬಂದೆ.
ಹ್ಞೂ, ಸರಿ ಸರಿ.
ರೋಹನ್, ಅಯ್ಯೋ ರೋಹನ್, ಅಯ್ಯೋ ರೋಹನ್, ರೋಹನ್, ರೋಹನ್,
ಹಾಂ ರೇಖಾ, ಏನಾಯ್ತು?
ಅಯ್ಯೋ ರೋಹನ್, ಅಲ್ಲಿ
Oh shit! Oh my God, Rekha, ಅಲ್ಲೇ ನಿಲ್ಲು.
ಯಾರಿರ್ಬೋದು ರೋಹನ್?
Come Rekha, don't worry, ನಾನಿದ್ದೀನಿ. ಸ್ಕೌಂಡ್ರಲ್, ಯಾರಾದ್ರು ಬೆಂಕಿ ಹಾಕಿದ್ವು?
ಅಯ್ಯೋ.
ರಾಸ್ಕಲ್, ಆಚೆ ಬಾರು.